Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಸುಮಾರು ದಿನ ಆಗಿತ್ತು ವ್ಲಾಗ್ ಹಾಕ್ತಲೇ. ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೆ ಹುಷಾರಿರಲಿಲ್ಲ ಅಂತ. ಡಾಕ್ಟರ್ ತೋರಿಸಿದಾಗ ಡಾಕ್ಟರ್ ಹೇಳೋದು ಕೂಡ ಒಂದೇ ಮಾತು, ಸ್ವಲ್ಪ ರೆಸ್ಟ್ ಮಾಡಿ, ಸ್ಕ್ರೀನ್ ಟೈಮ್ ಎಲ್ಲ ಕಡಿಮೆ ಮಾಡಿ ಅಂತ. ಸೊ ಹಾಗಾಗಿ ಒಂದು ಸ್ವಲ್ಪ ದಿನ ಗ್ಯಾಪ್ ಮಾಡಿದೆ, ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಹಾಗೆ ನಾನಿವತ್ತು ಮಧ್ಯಾಹ್ನ ಮೇಲೆ ವ್ಲಾಗ್ ಶುರು ಮಾಡ್ತಾ ಇರೋದು. ಇವತ್ತು ಬಾಳೆಕಾಯಿಯಿಂದ ಒಂದು ರುಚಿ ರುಚಿಯಾಗಿ ಬೋಂಡ ಮಾಡೋಣ ಅಂತ ಅಂದ್ಕೊಂಡೆ. ಈವ್ನಿಂಗ್ ಟೈಮ್ ಒಂಥರ ಮಳೆ ವಾತಾವರಣ, ಚಳಿ ಚಳಿ ಆಗಿತ್ತು, ಮೋಡ, ಹಾಗಾಗಿ ಏನಾದರೂ ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ಇವರೆಲ್ಲ ಖುಷಿಯಿಂದ ತಿಂತಾರೆ ಟೀ ಟೈಮ್ಗೆ ಅಂತ ಮಾಡ್ತಾ ಇರೋದು. ಸಾಮಾನ್ಯವಾಗಿ ಬಾಳೆಕಾಯಿ ಹಳ್ಳಿಯಲ್ಲಂತೂ ಇದ್ದೇ ಇರುತ್ತೆ, ಕರಿ ಬಾಳೆಕಾಯಿ ಅಂತ ಹೇಳ್ತೀವಲ್ಲ, ಅದರಲ್ಲಿ ಇದನ್ನು ಮಾಡ್ಬೋದು. ನಾವು ಪೇಟೆಯಲ್ಲಿ ಈ ದೊಡ್ಡ ಬಾಳೆಕಾಯಿನ ತಗೊಂಡು ಬರ್ಬೋದು, ಚೆನ್ನಾಗೇ ಇರುತ್ತೆ. ಮೊದಲು ನಾನು ಸಿಪ್ಪೆ ಎಲ್ಲ ತೆಗೆದು ಇವಾಗ ಹೆಚ್ಕೊಳ್ತಾ ಇದ್ದೀನಿ. ಹೆಚ್ಚಿ ಅಂದರೆ ಸಣ್ಣ ಸಣ್ಣ ಹೋಳು ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಬೇಗ ಬೇಯುತ್ತೆ ಅಂತ ಅಷ್ಟೇ. ಇಲ್ಲಾಂದರೆ ಸಿಪ್ಪೆ ಹಾಕಿ ಹಾಗೇ ಬೇಕಾದರೂ ಬೇಯಿಸ್ಬೋದು, ಆಮೇಲೆ ಸಿಪ್ಪೆ ತೆಕ್ಕೊಳ್ಳೋಕ್ಕಾಗತ್ತೆ, ಯಾವ ಥರ ಬೇಕಾದರೂ ಮಾಡ್ಬೋದು. ನಾನು ಈ ಥರ ಮಾಡಿ ಕುಕ್ಕರಲ್ಲಿ ಎರಡು ವಿಸಲ್ ಹಾಕ್ಸಿದ್ದೀನಿ. ಒಂದು ಒಂದು ವಿಸಲ್ ಅಥವಾ ಎರಡು ವಿಸಲು, ಜಾಸ್ತಿ ಮೆತ್ತಗಾದರೂ ಕೂಡ ಚೆನ್ನಾಗಿ ಅಷ್ಟು ಚೆನ್ನಾಗಾಗಲ್ಲ. ಸೊ ಹಾಗೆ ಸಿಪ್ಪೆನೂ ಕೂಡ ಬೇಯೋಕ್ಕಿಟ್ಟೆ, ಸಿಪ್ಪೆಯಿಂದ ಚಟ್ನಿ ಮಾಡೋಣ ಅಂತ. ಸೊ ಇದು ಬೆಂತು ಇವಾಗ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಹಾಗೆ ಈರುಳ್ಳಿನ ಈ ಥರ ಚಾಪರಲ್ಲಿ ಹಾಕಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣಗೆ ಹೆಚ್ಕೋಬೇಕು, ಅದಕ್ಕೋಸ್ಕರ ಚಾಪರ್ ಆದರೆ ಸಣ್ಣಗೆ ಹೆಚ್ಚುತ್ತೆ. ಈರುಳ್ಳಿ ಹೆಚ್ಚೋಕ್ಕೆ ಮಾತ್ರ ಇದು ತುಂಬಾ ಸಹಾಯ ಆಯಿತು ನನಗೆ. ಸುಮ್ಮನೆ ಕಣ್ಣಲ್ಲಿ ನೀರು ಬರ್ಸ್ಕೊಳ್ತಾ ಹೆಚ್ಚೋದಕ್ಕಿಂತ ಇದರಲ್ಲಿ ಹಾಕಿ ಒಂದು ಒಂದು ಐದಾರು ಸಲ ಇದು ಮಾಡಿಬಿಟ್ರೆ ಆಗಿಬಿಡತ್ತೆ. ಸಣ್ಣಗೆ ಹೆಚ್ಚಿ ಪಕ್ಕದಲ್ಲಿ ಇಟ್ಕೊಂಡಿದ್ದಾಯಿತು. ಸೊ ನಾನು ಸಾಮಾನ್ಯವಾಗಿ ಈರುಳ್ಳಿ ಪಕೋಡ ಅಥವಾ ಬಜೆ ಆ ಥರದ್ದು ನಾವು ಮಾಡ್ತಾ ಇರ್ತೀವಲ್ವ, ಕಡಲೆ ಹಿಟ್ಟು ಬಳಸ್ಕೊಂಡು ಜಾಸ್ತಿ. ಸೊ ಅದಕ್ಕಿಂತ ಇದು ಡಿಫ್ರೆಂಟ್ ಆಗಿರುತ್ತೆ, ಟ್ರೈ ಮಾಡಿ ನೋಡ್ಬೋದು ಅಂತ ಹೇಳಿ ನಾನು ಮಾಡ್ತಾ ಇರೋದು. ಸೊ ಈ ಬೋಂಡ ಕರೆದ ನಂತರ ಅದರಲ್ಲಿ ಏನು ಗ್ರೇವಿ ಎಲ್ಲ ಮಾಡ್ತಾರೆ, ಬೋಂಡ ಸೂಪ್ ಥರ ಮಾಡ್ತಾರಲ್ಲ ಆ ಥರದ್ದೆಲ್ಲ ಮಾಡ್ತಾರೆ. ಸೊ ಅದನ್ನೇನು ನಾನು ಮಾಡಲ್ಲ, ಬಸ್ ಜಸ್ಟು ಬೋಂಡ ಕರೆದ ಮೇಲೆ ತಿನ್ನೋದೇನೆ ಡೈರೆಕ್ಟಾಗಿ, ಅದು ತುಂಬ ರುಚಿಯಾಗಿ ಇರುತ್ತೆ. ಇಲ್ಲಿ ಶುಂಠಿ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊಳ್ತಾ ಇದ್ದೀನಿ. ಒಂದೇನು ಅಂದರೆ ನನಗೆ ಟೇಸ್ಟೇ ಇಲ್ಲ, ಟೇಸ್ಟೇ ಗೊತ್ತಾಗ್ತಾ ಇಲ್ಲ ಕೋಲ್ಡ್ ಇರೋದ್ರಿಂದ. ನಾನು ಏನು ಅಡುಗೆ ಮಾಡಿದ್ರು ನನಗೆ ರುಚಿನೇ ಗೊತ್ತಾಗಲ್ಲ. ಇವನ್ ಉಪ್ಪು ಖಾರ ಹುಳಿ ಏನೂ ಗೊತ್ತೇ ಆಗಲ್ಲ, ಆ ಥರ ಸಮಸ್ಯೆ. ನಾನು ಸ್ವಲ್ಪ ದಿನಕ್ಕೆ ಸರಿಯಾಗ್ಬೋದು. ಟೇಸ್ಟ್ ನಮಗೆ ಗೊತ್ತಾಗಿಲ್ಲ ಅಂದರೆ ಅಡುಗೆ ಮಾಡೋಕ್ಕೆ ಗೊತ್ತಾಗಲ್ಲ ಅಲ್ವಾ. ಸೊ ಇವಾಗ ಬಾಳೆಕಾಯಿ ಚೆನ್ನಾಗಿ ಬೆಂದಿದೆ. ಇವಾಗ ನೀರು ತೆಕ್ಕೊಂಬಿಡ್ತೀನಿ. ಸ್ವಲ್ಪ ತಣ್ಣಗಾದಮೇಲೆ ಅದನ್ನು ನಾವು ಮತ್ತೆ ಏನು ಸ್ಮ್ಯಾಶ್ ಮಾಡ್ಕೋಬೇಕು. ನಾನು ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಮಾಡಿದೆ, ಯಾಕಂದರೆ ಅನಗ ನಿದ್ದೆ ಮಾಡಿದಾಗಲೇ ನನ್ನ ಕೆಲಸ ಮುಗಿಸ್ಕೋಬೇಕು ಅಂತ. ಈ ವಿಡಿಯೋ ಮಾಡಬೇಕಿದ್ರೆ ಸ್ವಲ್ಪ ಟೈಮ್ ಕೂಡ ಜಾಸ್ತಿನೇ ಬೇಕಾಗತ್ತೆ. ನಾವು ಮಾಮೂಲಿ ಮಾಡುವಾಗ ಹೆಂಗೆಂಗೋ ಮಾಡ್ಕೊಂಡು ಬೇಗ ಬೇಗ ಮಾಡ್ಕೊಂಡು ಹೋಗ್ಬೋದು, ವಿಡಿಯೋ ಮಾಡುವಾಗ ಸ್ವಲ್ಪ ಸಮಯ ಜಾಸ್ತಿ ಬೇಕು. ಇವಾಗ ನೋಡಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡೆ. ಆನಂತರ ಇದಕ್ಕೆ ಸಣ್ಣಗೆ ಹೆಚ್ಚಿರೋ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಸಿಮೆಣಸು ನಾನು ಆವಾಗಲೇ ಹೆಚ್ಚಿಟ್ಕೊಂಡಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಧನಿಯಾ ಪುಡಿ, ಮತ್ತು ಗರಂ ಮಸಾಲ, ಹಾಗೆ ಇದು ಜೀರಿಗೆ ಪುಡಿ, ಹಾಗೆ ಅಚ್ಕಾರದ ಪುಡಿ, ಸ್ವಲ್ಪ ಪೆಪ್ಪರ್ ಪುಡಿ ಹಾಕ್ತಾಯಿದ್ದೀನಿ, ಹಾಗೆ ಅರಿಶಿನ, ಮತ್ತು ಒಂದು ಎರಡು ಚಮಚ ಆಗುವಷ್ಟು ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಹೆಚ್ಚಿರೋ ಈರುಳ್ಳಿ. ಸೊ ಇಷ್ಟು ಹಾಕಿ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಕಲಿಸಿದಾಗ ಒಂದು ಸ್ವಲ್ಪ ಮೆತ್ತಗೆ ಮೆತ್ತಗೆ ಅನಿಸುತ್ತೆ ಇದು, ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕಬೇಕಾ, ಗಟ್ಟಿ ಮಾಡ್ಕೋಬೇಕಾ ಹೀಗೆಲ್ಲ ಅನಿಸುತ್ತೆ. ಬಟ್ ಎಣ್ಣೆಲಿ ಕರೆದ ತಕ್ಷಣ ಚೆನ್ನಾಗೇ ಕ್ರಿಸ್ಪಿಯಾಗಿ ಆಗುತ್ತೆ. ಆದರೆ ಏನು ಅಂದರೆ ಎಣ್ಣೆಲಿ ಕರಿಯೋದಕ್ಕೆ ಮಾತ್ರ ಸಮಯ ಜಾಸ್ತಿ ಬೇಕು. ಸಣ್ಣಗೆ ಉರಿಯಲ್ಲಿ ಕರಿಬೇಕಾಗತ್ತೆ, ಸುಮಾರೊತ್ತು ಟೈಮ್ ತಗೊಳುತ್ತೆ ಇದು ಕರಿಯೋದಕ್ಕೆ ಮಾತ್ರ. ನನ್ನ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಉಂಡೆ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ನಾವು ಬಜ್ಜಿ ಪಕೋಡ ಎಲ್ಲ ಕರಿತೀವಲ್ಲ, ಅದೇ ಥರ ಬೇಕಾದರೂ ಕೈಯಲ್ಲೇ ಮಾಡಿ ಹಾಗೇ ಬಾಣಲಿಯಲ್ಲಿ ಹಾಕ್ಬೋದು. ಬಟ್ ಅಷ್ಟೊಂದು ಚೆನ್ನಾಗಿ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ಈ ಥರ ನಾವು ಉಂಡೆ ಮಾಡಿ ಕರೆದಾಗ ಮಾತ್ರ ಅದೊಂಥರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನಿವಾಗ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಸಣ್ಣಗೆ ಉರಿಯಲ್ಲಿ, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಸುಮಾರು ಹೊತ್ತು ಕರಿ ಕರೀತಾ ಇರಬೇಕು. ಆ ನಂತರ ಮಾತ್ರ ಅದು ಒಂಥರ ಕ್ರಿಸ್ಪಿಯಾಗಿ ಬೇಯುತ್ತೆ. ಇಲ್ಲಾಂದರೆ ಒಳಗಡೆ ಸ್ವಲ್ಪ ಹಿಟ್ಟು ಹಾಗೆ ಇದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕರೆದೆ, ಮತ್ತು ಸುಮ್ಮನೆ ವೇಸ್ಟ್ ಆಗೋದು ಬೇಡ ಎಣ್ಣೆ ಅಂತ. ಸೊ ಹಾಗೆ ಎಲ್ಲನೂ ಇವಾಗ ಕರಿತೀನಿ. ಸೊ ಹೊಸ ಥರದ ಒಂದು ತಿಂಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಅಂದರೆ ಇದನ್ನು ಅಷ್ಟೊಂದು ಮಾಡಲ್ಲ, ಅಪರೂಪ. ಯಾಕಂದರೆ ನಾವು ನಮ್ಮಲ್ಲೆಲ್ಲ ಮಾಡೋದು ಜಸ್ಟ್ ಪಕೋಡನೋ ಇಲ್ಲ ಬೋಂಡನೋ ಆ ಥರದ್ದು ಮಾಡ್ಕೊಳ್ತೀವಲ್ಲ, ಇದು ಸ್ವಲ್ಪ ಅಪರೂಪ, ಅದಕ್ಕೋಸ್ಕರ ಹೇಳಿದೆ. ಹಾಗೆ ನಾನು ಬೇಯಿಸಿ ಬೇಯಿಸಿ ಇಟ್ಕೊಂಡಿದ್ನಲ್ಲ ಬಾಳೆಕಾಯಿ ಸಿಪ್ಪೆ, ಅದು ಹಾಗೆ ಕೊತ್ತಂಬರಿ ಸೊಪ್ಪು, ಒಂಚೂರು ಶುಂಠಿ, ಹಾಗೆ ಹಸಿಮೆಣಸು, ಹಾಗೆ ಒಂಚೂರು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ತೀನಿ. ಸೊ ನೋಡಿ, ಈ ಥರ ಚಟ್ನಿ ಮಾಡಿಕೊಂಡು ಈ ಬೋಂಡದ ಜೊತೆ ತಿಂತಾಯಿದ್ದರೆ ವಾವ್ ಅನಿಸುತ್ತೆ, ಸಖತ್ತಾಗಿರುತ್ತೆ. ಬಟ್ ಸ್ವಲ್ಪ ಸ್ಪೈಸಿಯಾಗಿರಬೇಕು, ಎಲ್ಲನೂ ಕೂಡ ಚೆನ್ನಾಗಿ ಮಸಾಲೆ ಹಾಕಿರಬೇಕು, ಇಲ್ಲಾಂದರೆ ಅದು ಚೆನ್ನಾಗಾಗಲ್ಲ. ಜೊತೆಗೆ ಈ ಥರದ ಖಾರ ಖಾರ ಚಟ್ನಿ ಇರಬೇಕು, ಗ್ರೀನ್ ಚಟ್ನಿ ಮಸ್ತಾಗಿರುತ್ತೆ. ಒಂದು ಸಲ ಸಂಜೆ ಟೈಮ್ಗೆ ಮಾಡಿ ನೋಡಿ ಸ್ನೇಹಿತರೆ. ಸೊ ಹೇಗಾಯಿತು ಅನ್ನೋದನ್ನು ಕೂಡ ಕಮೆಂಟಲ್ಲಿ ಹೇಳಿ. <laughs> ಇವಾಗ ತಿನ್ನಬೇಕು. ಹಾಗೆಯೇ ಸ್ವಲ್ಪ ಟೀನೂ ಮಾಡೋಣ ಅಂತ ಅನ್ನಿಸ್ತು. ಈ ಥರದ್ದೇನಾದರೂ ತಿಂಡಿ ಮಾಡಿದಾಗ ಟೀ ಆಗಲಿ ಕಾಫಿ ಆಗಲಿ ಇದ್ದರೆ ಅದರ ಮಜಾನೇ ಬೇರೆ. ವೀಕೆಂಡಲ್ಲಿ ಈ ಥರ ಮಾಡ್ಕೊಂಡು ತಿಂದುಬಿಟ್ರೆ ನಾವು ಹೊರಗಡೆ ಹೋಗೋದು ತಪ್ಪುತ್ತೆ, ಮನೆಯಲ್ಲೇ ಎಂಜಾಯ್ ಮಾಡ್ಬೋದು. ಆದರೆ ಏನು ಅಂದರೆ ಪಾತ್ರೆ ಒಂದು ರಾಶಿ ಆಗಿರುತ್ತೆ. ನಾವು ಹೋಟೆಲ್ಗೆ ಹೋದರೆ ಪಾತ್ರೆ ತೊಳೆಯೋ ಯೋಚನೆ ಇರೋದಿಲ್ಲ. ಮನೆಯಲ್ಲೇ ಮಾಡಿಕೊಂಡ್ರೆ ತಿಂದಾದ ತಕ್ಷಣ ಅಯ್ಯೋ ಅಷ್ಟೊಂದು ರಾಶಿ ಪಾತ್ರೆ ಇದೆಯಲ್ಲ ಅದನ್ನು ತೊಳಿಬೇಕಲ್ಲ ಅನ್ನೋದೊಂದು ತಲೆ ಬಿಸಿ ಆಗುತ್ತೆ ನನಗೆ. ಬೇರೆಯವರಿಗೆ ಹೆಂಗೆ ಅನಿಸುತ್ತೋ ಗೊತ್ತಿಲ್ಲ. ಸೊ ಬಿಸಿ ಬಿಸಿ ಕಾಫಿನ ಇವಾಗ ಸಾರಿ ಟೀನ ಇವಾಗ ಕುಡಿಬೇಕು. ಸ್ವಲ್ಪನೇ ಮಾಡಿದೆ ನಾನು.
ಸೂಪರಾ?
ಬಾಳೆಕಾಯಿ ಬೋಂಡ.
ಸೂಪರ ಮಗ.
ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಎಲ್ಲ ಸ್ಪೈಸಸ್ಸು ಮಸಾಲೆ ಪದಾರ್ಥಗಳು ಎಲ್ಲ ಗಮ್ಮಂತ ಇತ್ತು. ಸೊ ಹಾಗಾಗಿ ತುಂಬ ರುಚಿ ಕೊಟ್ಟಿತ್ತು. ಯಾಕಂದರೆ ಬಾಳೆಕಾಯಿಗೆ ಸ್ವಲ್ಪ ಖಾರ ಮಸಾಲೆ ಎಲ್ಲ ಜಾಸ್ತಿನೇ ಬೇಕಾಗುತ್ತೆ. ಇವನ್ ನಾವು ಪಲ್ಯ ಮಾಡಬೇಕಿದ್ರೂ ಕೂಡ ಅದು ಸ್ವಲ್ಪ ಜಾಸ್ತಿನೇ ಬೇಕು, ಯಾಕಂದರೆ ಅದೇನು ಟೇಸ್ಟ್ ಇರಲ್ವಲ್ಲ, ಹಾಗಾಗಿ. ಸೊ ಅದಾದಮೇಲೆ ಸಂಜೆ ಆರು ಗಂಟೆ ಆಗಿತ್ತು. ದೇವರಿಗೆ ದೀಪ ಹಚ್ಚಿ ಹಾಗೇನೆ ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ ಕೋಲ್ಡೆಲ್ಲ ಇದೆ, ಮತ್ತು ಹೊರಗಡೆ ಹೋದರೆ ಮತ್ತೆ ಹೆಚ್ಚಾಗಬಹುದು ಅನ್ನೋ ಒಂದು ಭಯನೂ ಇತ್ತು. ಇರಲಿ ಅಂತ ಟೊಪ್ಪಿ ಎಲ್ಲ ಹಾಕ್ಕೊಂಡು ಅನಗಂಗೆ ಸ್ವೆಟ್ರೆಲ್ಲ ಹಾಕ್ಕೊಂಡು ಹೊರಗಡೆ ಹೊರಟಿದ್ದೀವಿ. ಇವ್ರಿಗೆ ವರ್ಕ್ ಫ್ರಮ್ ಹೋಮ್ ಇದ್ದಾಗ ಸಂಜೆ ಟೈಮ್ಗೆಲ್ಲ ಅನಗ ತುಂಬ ಕಿರಿಕಿರಿ ಮಾಡ್ತಾಳೆ. ಅವ್ರಿಗೆ ಮೀಟಿಂಗ್ ಇದ್ದಾಗಲೇ ಗಲಾಟೆ ಮಾಡೋದು ಹಾಗೆಲ್ಲ ಮಾಡೋದ್ರಿಂದ ಅವರಿಗೂ ವರ್ಕ್ ಮಾಡೋದಕ್ಕೆ ತುಂಬ ಕಷ್ಟ ಆಗತ್ತೆ. ಹಾಗಾಗಿ ಅವ್ರಿಗೆ ಸಂಜೆ ಮೀಟಿಂಗ್ ಇದ್ದ ಸಮಯದಲ್ಲಿ ನಾನು ಸ್ವಲ್ಪ ಅವಳನ್ನ ಆಚೆ ಕರ್ಕೊಂಡು ಹೋಗ್ತೀನಿ, ಒಂಚೂರು ವಾಕ್ ಮಾಡ್ಕೊಂಬರೋಣ ಅಂತ. ಅವಳಿಗೂ ಕೂಡ ಒಂಚೂರು ಫ್ರೆಶ್ ಅನಿಸುತ್ತೆ ಹೊರಗಡೆ ಹೋದರೆ. ಸೊ ಹಂಗಾಗಿ ರೆಡಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ನಂಗೊಂದು ಸ್ವಲ್ಪ ಸೊಪ್ಪು ಹಣ್ಣು ಎಲ್ಲ ಬೇಕಾಗಿತ್ತು. ನಾನು ಇತ್ತೀಚೆಗೆ ನಾಳೆ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಸಂಜೆ ಹೋಗಿ ತೊಗೊಂಬರೋದು ಆ ಥರ ಮಾಡ್ತಾಯಿದ್ದೆ. ಈ ಸದ್ಯ ಆಗಿಲ್ಲ, ಹುಷಾರಿಲ್ಲದೆ ಇರೋದ್ರಿಂದ. ಆದರೂ ಆ ಥರ ಮಾಡಿಕೊಂಡ್ರೆ ತಂದಿರೋದನ್ನು ಪಕ್ಕಾ ಫ್ರೆಶ್ಶಾಗಿ ಮಾಡೇ ಮಾಡ್ತೀವಿ ನೆಕ್ಸ್ಟ್ ಡೇ. ಚೆನ್ನಾಗೂ ಇರುತ್ತೆ, ರುಚಿ ರುಚಿಯಾಗೂ ಇರುತ್ತೆ. ಹೊರಟಿದ್ದೀವಿ ಇವಾಗ.
ಸಾಕು, ತೆಗಿಯಡ ತೆಗಿಯಡ, ಚಳಿ ಹೊತ್ತು ತೆಗಿಲಾಗ ಬಾ. ಮೊದಲೇ ಕೋಲ್ಡ್ ಇದೆ, ಇವಾಗ ಕ್ಯಾಪ್ ಹಾಕೊಂಬಂದಿಲ್ಲ ಅಂದರೆ ನನಗೂ ಕೋಲ್ಡ್, ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಹ್ಞೂ ಹ್ಞೂ ಏನು ಈಚೆ ಕೈಯಲ್ಲಿ ಮೊಬೈಲ್ ಹಿಡ್ಕ ಇನ್ಮೇಲೆ. ಆ್ಯಕ್ಚುಲಿ ಪ್ಲ್ಯಾನ್ ಏನಾಗಿತ್ತು ಅಂದರೆ, ಮಾರ್ಕೆಟಿಗೆ ಹೋಗಿ, ಅಂದರೆ ಇಲ್ಲ ಒಂದು ಸೂಪರ್ ಮಾರ್ಕೆಟಿಗೆ ಹೋಗಿ ತರಕಾರಿ ಮತ್ತು ಸೊಪ್ಪು ಎಲ್ಲ ತರಬೇಕು, ಹಣ್ಣು ತರಬೇಕು ಅಂತ ಅಂದ್ಕೊಂಡು ನಾನು ರೆಡಿಯಾಗಿದ್ದು. ಆನಂತರ ಅಲ್ಲಿ ಹೋದರೆ ಅಲ್ಲಿ ಲಾಲಿಪಾಪ್, ಚಾಕ್ಲೇಟ್ ಎಲ್ಲ ಇಟ್ಟಿರ್ತಾರಲ್ವ, ಅದು ಕಂಡ ತಕ್ಷಣ ಬೇಕು ಅಂತ ಹೇಳ್ತಾಳೆ. ಸೊ ಅದೊಂದು ಇವಾಗ ಗೊತ್ತಾಗತ್ತೆ, ಮೊದಲು ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ಇವರೇ ನಾನೇ ಹೋಗಿ ಬರ್ತೀನಿ, ಅಲ್ಲಿ ಹೋದ ತಕ್ಷಣ ಎಲ್ಲ ಲಾಲಿಪಾಪ್ ಬೇಕು, ಚಾಕ್ಲೇಟ್ ಬೇಕು ಅಂತ ಅದನ್ನೇ ತಿನ್ನೋಕ್ಕೆ ಶುರು ಮಾಡ್ತಾಳೆ. ರೂಢಿ ಆಗ್ಬಿಡುತ್ತೆ ಅಂತ ಅವಾಯ್ಡ್ ಮಾಡ್ತಾ ಇದ್ದೀವಿ. ಅಲ್ಲಿ ಹೊರಗಡೆ ಹೋಗೋ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ಸ್ವಲ್ಪ ಆಚೆ ಹೋಗಿ ಹಾಗೇನೆ ಬಂದುಬಿಟ್ವಿ, ಹೇಳಿದ್ನಲ್ಲ ಯಾಕೆ ಅಂತ. ಸೊ ಮತ್ತೆ ಹಠ ಮಾಡೋಕ್ಕೆ ಶುರು ಮಾಡಿ ಹತ್ರ ಎಲ್ಲ ಮತ್ತೆ ಹುಷಾರಿಲ್ದಂಗೆ ಆಗುತ್ತೆ ಅಂತ ಹೇಳಿ ಆದಷ್ಟು ಅವಾಯ್ಡ್ ಮಾಡಿ. ಅದರಲ್ಲೂ ಕೋಲ್ಡ್ ಆದಾಗೆಲ್ಲ ಚಾಕ್ಲೇಟ್ ತಿಂದರೆ ಮತ್ತೆ ಜಾಸ್ತಿ ಆಗುತ್ತೆ. ಫ್ರೆಂಡ್ಸ್, ಮನೆಗೆ ಬಂದು ಕುತ್ಕೊಂಡಿದ್ದೀವಿ. ಮನೆಯಲ್ಲೂ ಕೂಡ ಟೊಪ್ಪಿ ಹಾಕ್ಕೊಂಡೇ ಇದ್ದೀನಿ, ಇಲ್ಲಾಂದರೆ ಕಿವಿ ಒಳಗಡೆ ಗಾಳಿ ಹೋದರೆ ತಲೆನೋವು ಜಾಸ್ತಿ ಆಗುತ್ತೆ. ಅದರಲ್ಲೂ ನನ್ನ ಕಣ್ಣು ನೋಡಿ ಹೆಂಗೆ ಊದ್ಕೊಂಡಿದೆ ಅಂತ ಕಾಣಿಸ್ತಾ ಇದೆಯಾ? ಇಲ್ಲೊಂದು ಗುಳ್ಳೆ ಥರ ಆಗಿದೆ, ಸಖತ್ ನೋವು ಇದು. ಡಾರ್ಕ್ ಸರ್ಕಲ್ ನನಗೆ ಇಲ್ಲಿಂದ ಇಲ್ಲಿವರೆಗೆ ಬಂದಿದೆ, ಇಲ್ಲೆಲ್ಲ ಫುಲ್ ನೋವಿದೆ. ಕೋಲ್ಡಿಗಂತ ಅಂದ್ಕೊಳ್ತೀನಿ. ಸಖತ್ ಪೇನ್ ಈ ಕಣ್ಣು, ಒಂದು ಗುಳ್ಳೆ ಥರ ಆಗಿದೆ ಇಲ್ಲಿ. ಒಬ್ಬು ಬಿಡು ಬಿಡು ಒಂಗಿ ಜಗಡ. ಸೊ ಹಾಗೆ ವೆಯ್ಟ್ ಲಾಸ್ ಬಗ್ಗೆ ಮಾತಾಡಿ ಅಂತ ಹಿಂದಿನ ವೀಡಿಯೋಕ್ಕೆ ಕಮೆಂಟ್ಗೆ ತುಂಬ ಲೈಕ್ಸ್ ಬಂದಿತ್ತು. ವೆಯ್ಟ್ ಲಾಸ್ ಬಗ್ಗೆ ಆದಷ್ಟು ಬೇಗ ಒಂದು ವೀಡಿಯೋ ಮಾಡ್ತೀನಿ, ಎಲ್ಲರ ಕ್ವಶನ್ಗೂ ಉತ್ತರಿಸುವ ಒಂದು ಪ್ರಯತ್ನ ಮಾಡ್ತೀನಿ ಅನ್ನಕ.
Bye bye.
So ಹಾಗೆ ಫುಡ್ ರುಟೀನ್ ಕೂಡ ಮಾಡ್ತೀನಿ. ಒಂದು ಸ್ವಲ್ಪ ಹುಷಾರಾಗಲಿ ಅಂತ ಕಾಯ್ತಾ ಇದ್ದೀನಿ. ಕೋಲ್ಡು, ತಲೆನೋವು, ಇದರಲ್ಲೇ ದಿನಗಳು ಕಳೀತಾ ಇದೆ. ಏನೋ ಒಂಥರ ಏನೋ ಬೇಡ, ವೀಡಿಯೋ ಎಲ್ಲ ಮಾಡೋದೇ ಬೇಡ ಅನ್ನೋ ಥರ ಫೀಲಿಂಗ್ ನನಗೆ. ಮಾಡೋಕ್ಕೂ ಆಗಲ್ಲ, ನಂಗೆ ಟೇಸ್ಟ್ ಕೂಡ ಗೊತ್ತಾಗಲ್ಲ. ಅಡುಗೆ ಮಾಡ್ತೀನಿ ಬಟ್ ಏನು ಟೇಸ್ಟ್, ಬಾಯಿ ರುಚಿನೇ ಇಲ್ಲ, ಆ ಥರ ಆಗಿದೆ. ಇವಾಗ ಸ್ವಲ್ಪ ರಿಕವರಿ ಆಗಿದ್ದೀನಿ, ಆದರೂ ಕಣ್ಣು ಮಾತ್ರ ಹಂಗೆ ಇದೆ, ಫುಲ್ ನೋವು ಇದೆ.
How no?
ಹ್ಞೂ, ನಮ್ಮ ಕಡೆ ಇದಕ್ಕೆ ಕಣ್ಣು ಪೊಟ್ಲೆ ಅಂತ ಹೇಳ್ತಾರಂತೆ, ಕಣ್ಣು ಪೊಟ್ಲೆ.
Bye.
ಈ ಕೆಳಗಡೆ ಭಾಗ ಇಲ್ಲಿ ಒಂದು ವೈಟ್ ಡಾಟ್ ಥರ ಆಗಿದೆ, ಅದು ನೋವು.
ನನಗಾಯಿತು, ಇವಳಿಗಾಯಿತು, ಇವರಿಗೂ ಕೂಡ ಕೋಲ್ಡು ಜ್ವರ ಆ ಥರ. ಸೊ ವೆದರೇ ಹಾಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ಪುಟ್ಟ ವೀಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ನಮಸ್ಕಾರ, ಬಾಯ್ ಬಾಯ್ ಬಾಯ್.